Vasu ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಓಕೆ.
ಜಾಲವಾದಿ. ಯಾರು? ಪ್ರಿಯಾ, ಚಪ್ಪಾಳೆ. ಸೋನಾಕ್ಷಿ ತಾಳೆ.
ಹಾಗೂ SDMC ಸಮಿತಿ ಸಭೆ ನಾವು ಇವತ್ತು ಆಯೋಜನೆ ಮಾಡಿದ್ದು, ಕೆಲವೇ ಪಾಲಕರು ಆಗಮಿಸಿದ್ದೀರಿ, ಸಂತೋಷ. ಇನ್ನೂ ಹೆಚ್ಚೆಚ್ಚು ಬರಲಿ ಅಂತ ನಮ್ಮ ಉದ್ದೇಶ. ಎಲ್ಲ ರೀತಿಯ ಒಂದು ಆಗು ಹೋಗುಗಳ ಬಗ್ಗೆ ಎಲ್ಲ ನಿಮ್ಗೆ ಹೇಳಬೇಕಾಗ್ತದ. ಇನ್ನೂ ಜಾಸ್ತಿ ಪಾಲಕರು ಕೂಡಬೇಕು. ಎಲ್ಲ ಮಕ್ಕಳಿಗೆ ಹೇಳಿ ನಿನ್ನೆ ಅಂತಲೇ ಕಡಿಮೆನೇ ಬಂದಿದೆ, ಆದರೂ ಕೂಡ ಸಂತೋಷ. ಈಗ ಈ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂಥೇಳಿ ಆ ಉದ್ದೇಶದಿಂದ ನಾವು ಕೂಡ ಎಲ್ಲರಿಗೂ ಕರೆಸಿದ್ದೀವಿ. ಈ ಒಂದು ಸಮಾರಂಭಕ್ಕೆ ಆಗಮಿಸಿದಂಥ ನಮ್ಮ ಶಾಲೆ, ನಮ್ಮ ಕ್ಲಸ್ಟರಿನ ಸಂಯೋಜಕರಾದಂಥ, CRP ಸಂಯೋಜಕರಾದಂಥ ಅಲ್ಯಾಳ ಗುರುಗಳಿಗೆ ಹಾಗೂ ನಮ್ಮ 7 ನಂಬರ್ ಶಾಲೆಯ SDMC ಅಧ್ಯಕ್ಷರಾದಂಥ ಗುರು ಕನ್ನೂರವರೇ ಹಾಗೂ ಮತ್ತು ಹಿರಿಯ ಗುರುಮಾತೆಯರಾದಂಥ ಹಿಟ್ನಾಳಿ ಮೇಡಮ್ ಅವರೇ ಹಾಗೂ ನಮ್ಮ ಎಲ್ಲ ಶಾಲೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ಮಾತೆಯರೇ ಹಾಗೂ ಪೋಷಕರೇ, ಇವತ್ತು ಈ ಕಾರ್ಯಕ್ರಮ
ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತಿನ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ 8 ಶಾಪೇಟ್ ಹಮ್ಮಿಕೊಂಡಿರುವಂಥ ಪಾಲಕರ ಹಾಗೂ SDMC ಸದಸ್ಯರ ಸಭೆ ಹಾಗೂ ಗುಂಪು ವಿಮಾ ಯೋಜನಾ ಒಂದು ಈ ಪ್ರಶಸ್ತಿ ಪತ್ರಗಳ ವಿತರಣಾ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂಥ ನಮ್ಮ 7 ನಂಬರ್ ಶಾಲೆಯ SMC ಅಧ್ಯಕ್ಷರಾದಂಥ ಗುರಪ್ಪಣ್ಣ ಕನು ಅವರೇ ಹಾಗೂ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಈ ಒಂದು ಶಾಲೆಯ ಗುರುಮಾತೆಯರೇ, ಮುಖ್ಯ ಗುರುಗಳೇ, ಗುರುಮಾತೆಯರೇ ಹಾಗೂ 7 ನಂಬರ್ ಶಾಲೆಯ ಗುರುಮಾತೆಯರಂತ ಹಿಟ್ನಾಳಿ ಮೇಡಮ್ ಅವರೇ, ಅವರಿವರನ್ನದೇ ಒಂದು ಈ ಒಂದು ಎರಡೂ ಶಾಲೆಗಳ ಗುರುಮಾತೆಯರೇ ಹಾಗೂ ಈ ಒಂದು ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ತಾಯಂದಿರೇ, ಪಾಲಕರೇ ಹಾಗೂ ಮುದ್ದು ಮಕ್ಕಳು, ಮುಖ್ಯವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ವಿಷಯ ತಮಗೆಲ್ಲರಿಗೂ ಈಗಾಗಲೇ ಗೊತ್ತಾಗಿದೆ. ನಾವು ಪಾಲಕರ ಸಭೆ, ಮುಖ್ಯವಾಗಿ ಪಾಲಕರ ಸಭೆಯನ್ನು ಕರೆದಿದ್ದಾರೆ. ಅದರಲ್ಲಿ SDMC ಮತ್ತು ಪಾಲಕರ ಸಭೆ ಯಾಕೆ ಸಭೆ ಕರೆದಿದ್ದಾರೆ ಅಂದರೆ, ಮಕ್ಕಳ ಒಂದು ಪ್ರಗತಿಯನ್ನು ಕುರಿತು, ಶಾಲೆಯಲ್ಲಿ ನಡೆಯುವಂತಹ ಚಟುವಟಿಕೆಗಳನ್ನು ತಮಗೆ ತಿಳಿಸಿ ಹೇಳಬೇಕು, ಮಕ್ಕಳ ಪ್ರಗತಿಯನ್ನು ಕೂಡ ತಮಗೆ ತಿಳಿಸಿ ಹೇಳಬೇಕು ಅನ್ನುವಂತಹ ಹಲವಾರು ಮಹತ್ವಪೂರ್ಣ ವಿಚಾರಗಳನ್ನು ಅವ್ರು ಇಟ್ಕೊಂಡು ಇವತ್ತು ಸಭೆಯನ್ನು ಕರೆಯಲಾಗಿದೆ. ಏ ತಂಗಿ, ಹಲೋ ಹಲೋ, ಮಕ್ಕಳೇ, ಇಲ್ಲೇ ಇದಿರಲ್ಲ, ಇದಿರಲ್ಲ, ಶಾಂತ ಆಗಿರ್ಬೇಕು, ಮಾತಾಡಬಾರ್ದು. ಹಾಂ, ಅದಕ್ಕಾಗಿ ಈ ಒಂದು ಸಭೆ ಅತ್ಯಂತ ಮಹತ್ವಪೂರ್ಣವಾದಂಥ ಸಭೆ. ಬಹಳ ಉದ್ದೇಶ ಇಟ್ಕೊಂಡಿದ್ದಾರೆ ಅವರು. ಮಕ್ಕಳ ಒಂದು ಶೈಕ್ಷಣಿಕ ಗುಣಮಟ್ಟವನ್ನು, ಮಕ್ಕಳ ಚಟುವಟಿಕೆಗಳನ್ನು, ಅವರ ಪ್ರಗತಿಯನ್ನು ನಿಮ್ಮೊಂದಿಗೆ ಚರ್ಚೆ ಮಾಡಬೇಕು. ನಿಮ್ಮ ಮಕ್ಕಳು ಯಾವ ರೀತಿ ಕಲ್ತಾರ, ಎಷ್ಟು ಕಲ್ತಾರ ಅನ್ನೋದನ್ನು ನಿಮಗೆ ತಿಳಿಸಿ ಹೇಳಬೇಕು ಅನ್ನೋ ಉದ್ದೇಶದಿಂದ ಈ ಸಭೆಯನ್ನು ಕರೆದ ಒಂದು ಉದ್ದೇಶ. ಮೇಡಮರ, ಬಿಸ್ಕಿಟ್ ಬೇಡ ಅಂತ ಮಕ್ಕಳ ಈ ಎಲ್ಲ ಚಟುವಟಿಕೆಗಳು ಈ ವರ್ಷದ ಅಂತ್ಯಕ್ಕೆ ಫೆಬ್ರವರಿ ತಿಂಗಳ ಒಂದು ವಾರ ಕಳೆದಿದ್ದೀವಿ. ಇನ್ನೇ ಒಂದು ತಿಂಗಳ ಎರಡು ಒಂದೂವರೆ ತಿಂಗಳಲ್ಲಿ ಈ ಶಾಲೆ ಈ ವರ್ಷ ಮುಕ್ತಾಯಗೊಳ್ತದ, ಮುಂದೆ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗ್ತದ. ಅದಕ್ಕಾಗಿ ಈ ಮಕ್ಕಳ ಚಟುವಟಿಕೆಗಳು ನಮ್ಮ ಶಾಲೆ ಅಭಿವೃದ್ಧಿ ಆಗಬೇಕಾದ್ರೆ ಪಾಲಕರು ಎಂತಹ ಮಹತ್ವ ಕೊಡುವಂತಹ ಕಾರ್ಯವನ್ನು ಮಾಡಬೇಕು, ನಿಮ್ಮ ಒಂದು ಸಹಕಾರ ಎಷ್ಟಿದ್ರೆ ಶಾಲೆ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಅವರು ಇವತ್ತು ಈ ಸಭೆಯನ್ನು ಕರೆದಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಜನಪ್ರಿಯ ನಗರ ಕ್ಷೇತ್ರದ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಸಾಹೇಬರು ಏನು ಮಾಡಿದ್ದಾರೆ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ಎಲ್ಲ ಮಕ್ಕಳಿಗೆ, ಸರ್ಕಾರಿ ಶಾಲೆ ಎಲ್ಲ ಮಕ್ಕಳಿಗೆ ಗುಂಪು ವಿಮಾ ಯೋಜನೆಯನ್ನು ಅವರು ಜಾರಿ ಮಾಡಿದ್ದಾರೆ. ಗುಂಪು ವಿಮಾ ಯೋಜನೆ ಅಂದರೆ ಎಲ್ಲ ಮಕ್ಕಳಿಗೆ, ಈಗ ನಮ್ಮ ಶಾಲೆ ಓದ್ತಾ ಮಕ್ಕಳಿಗೆ ಏನಾದರೂ ಆಕಸ್ಮಿಕ ಸಮಸ್ಯೆಗಳಾದರೆ, ಅವಘಡಗಳಾದರೆ ಅವ್ರಿಗೆ ಭದ್ರತೆ ಇರಲಿ, ಜೀವನಕ್ಕೆ ಒಂದು ಭದ್ರತೆ ಬೇಕು ಎಲ್ಲರಿಗೂ ಕೂಡ. ನೋಡು, ಜೀವ ಇರಲಾದಂಥ ವಸ್ತುಗಳಿಗೆ ನಾವು ಇನ್ಶೂರೆನ್ಸ್ ಮಾಡಿಸ್ತೀವಿ, ಗಾಡಿಗೆ ಇನ್ಶೂರೆನ್ಸ್ ಮಾಡಿಸ್ತೀವಿ, ಏನೆಲ್ಲ ಮನುಷ್ಯರಿಗೆ ಇನ್ಶೂರೆನ್ಸ್ ಯಾಕೆ ಇರಬಾರದು ಅನ್ನುವಂಥ ವಿಚಾರದಿಂದ ನಮ್ಮ ಶಾಸಕರು ಏನು ಮಾಡಿದ್ದಾರೆ, ಅವರು ಸಿದ್ಧಸಿರಿ ಬ್ಯಾಂಕಿನ ಒಂದು ಸಹಕಾರದೊಂದಿಗೆ ಅವರು ಎಲ್ಲ ಮಕ್ಕಳಿಗೆ 2 ಲಕ್ಷ ರೂಪಾಯಿ ಗುಂಪು ವಿಮಾ ಯೋಜನೆಯನ್ನು ಜಾರಿ ಮಾಡಿದ್ದಾರೆ. ಅದು 8/1/2024ರಿಂದ ಆ ಯೋಜನೆ ಜಾರಿಯಾಗಿದೆ. ಎಲ್ಲ ಮಕ್ಕಳ ಹೆಸರಲ್ಲಿ ಅವರು ಏನು ಮಾಡಿದ್ದಾರೆ, ಆ ಪ್ರೀಮಿಯಂ ಇನ್ಶೂರೆನ್ಸ್ ಕಟ್ಟಿದ್ದಾರೆ.
ಆ ಒಂದು SBI group insurance ಒಂದು ಖಾತೆಗೆ ದುಡ್ಡು ಕಟ್ಟಿ ಎಲ್ಲರಿಗೂ ಕೂಡ ಏನು ಮಾಡಿದ್ದಾರೆ, ಗುಂಪು ವಿಮೆ ಜಾರಿ ಮಾಡಿದ್ದಾರೆ. ಅದಕ್ಕಾಗಿ ಅಂತಹ ಒಂದು ಮಹತ್ವ ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಮಾತ್ರ ಇತ್ತು. ಯಾವುದೇ ಪ್ರೈವೇಟ್ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಈ ಗುಂಪು ವಿಮೆ ಯೋಜನೆ ಸಿಗುವುದಿಲ್ಲ. ಅದಕ್ಕೆ ನಮ್ಮ ಶಾಲೆಯಲ್ಲಿ ಎಂತಹ ಒಂದು ಸೌಲಭ್ಯಗಳಿದೆ ಅನ್ನೋದನ್ನ ಇದೇ ಒಂದು ಸಾಕ್ಷಿ. ಮತ್ತು ನೋಡ್ರಿ, ಮಕ್ಕಳಿಗೆ ನಿಮ್ಗೆ ಏನೂ ಕೊರತೆ ಇಲ್ಲ. ಮಕ್ಕಳು ಮುಂಜಾನೆ ಶಾಲೆಗೆ ಬಂದ್ರೆ ಸಾಕು, ಬಂದು ಕೂಡ ಹಾಲು ಕುಡಿತಾವು, ಮಧ್ಯಾಹ್ನ ಬಿಸಿ ಊಟ ಮತ್ತು ತತ್ತಿ ಕೊಡ್ತೀವಿ, ಬಾಳೆಹಣ್ಣ, ಶೇಂಗಾ ಚಿಕ್ಕಿ, ಇವುಗಳ ಜೊತೆಗೆ ಮಧ್ಯಾಹ್ನದ ಎಲ್ಲಿ ಹೋಗೋ ಅವಶ್ಯಕತೆ ಮಕ್ಕಳು ಇಲ್ಲಿ 5 ಗಂಟೆವರೆಗೆ ಇಲ್ಲೇ ಆರಾಮಾಗಿ ಶಿಕ್ಷಣ ಪಡಲಿಕ್ಕೆ ಸರ್ಕಾರ ಇಷ್ಟೆಲ್ಲ ಒಂದು ಒಂದು ಚಟುವಟಿಕೆಗಳನ್ನು, ಕಾರ್ಯಕ್ರಮಗಳನ್ನು ತಮ್ಮ ಮಕ್ಕಳಿಗಾಗಿ ಯಾಕೆ ಮಾಡಿದ್ದಾರೆ ಅಂದರೆ, ನಾವು ನೀವೆಲ್ಲ ಏನು ಮಾಡ್ತೀವಿ, ನಮ್ಮ ನಮ್ಮ ಕೆಲಸ ಕಾರ್ಯ ಒತ್ತಡದಲ್ಲಿದ್ದೀವಿ, ನಾವು ಸಂಸಾರ ಜೀವನ ನಡೆಸೋದೇ ಕಷ್ಟ ಆಗಿದೆ. ಇಂತಹ ಸಂದರ್ಭದಲ್ಲಿ ಮುಂದಿನ ಮಕ್ಕಳು ಕೂಡ ಭವಿಷ್ಯ ಚೆನ್ನಾಗಿ ಆಗಬೇಕು. ನಮ್ಮ ನಿಮ್ಮ ಉದ್ದೇಶ ಏನು? ಈಗ ನಿಮ್ಮ ಮಕ್ಕಳು ಯಾಕೆ ಕಡಿದ್ವಿ? ನಮ್ಮ ಮಕ್ಕಳು ನಾವು ದುಡಿದ ಸಮ ದುಡಿತೀವಿ, ನೀವು ನಿಮ್ಮ ಮಕ್ಕಳ ಒಂದು ಒಳ್ಳೇದಕ್ಕಾಗಿಲ್ಲ. ನಿಮ್ಮ ಮಕ್ಕಳು ಒಳ್ಳೆ ರೀತಿಯಾಗಿ ಮುಂದೆ ಜೀವನ ನಡೆಸಬೇಕು, ಈ ಒಳ್ಳೆಯ ನಾಗರಿಕರಾಗಬೇಕು, ಒಳ್ಳೆಯ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬದುಕಬೇಕು ಅನ್ನುವಂಥ ಒಂದು ಮಹತ್ವಪೂರ್ಣ ಈ ಒಂದು ಕನಸನ್ನು ಕಟ್ಕೊಂಡಿರಿ. ಆ ಕನಸನ್ನು ನೀವು ಈಡೇರಿಸಬೇಕಾಗಿತ್ತಂದ್ರೆ ಏನು ಮಾಡಬೇಕು? ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಒಳ್ಳೆಯ ಶಿಕ್ಷಣ ನಮ್ಮ ಉದ್ದೇಶ ಅದೇ. ಸರ್ಕಾರ ಇಷ್ಟೆಲ್ಲ ಸೌಲಭ್ಯ ಖರ್ಚನ್ನು ಯಾಕೆ ಮಾಡ್ತಂದ್ರೆ ಒಳ್ಳೆಯ ನಾಗರಿಕರನ್ನಾಗಿ ಮಾಡಬೇಕು, ಒಳ್ಳೆಯ ಶಿಕ್ಷಣ ಕೊಡಬೇಕು, ಈ ಒಳ್ಳೆಯ ಸಮಾಜ ನಿರ್ಮಾಣ ಮಾಡಬೇಕು, ಇದರಿಂದ ದೇಶ ಉದ್ಧಾರ ಆಗ್ತದ ಅನ್ನೋ ಉದ್ದೇಶದಿಂದ ಸರ್ಕಾರ ಇಷ್ಟೆಲ್ಲ ಕಾರ್ಯಕ್ರಮ ಹಾಕೊಂಡದು. ಅದಕ್ಕಾಗಿ ಸರ್ಕಾರಿ ಶಾಲೆಗಳಲ್ಲಿ ಇಷ್ಟೆಲ್ಲ ಸೌಲಭ್ಯಗಳನ್ನ ನಾವು ಕೊಟ್ಟಿದ್ದೀವಿ, ನೀವು ಅರ್ಥ ಮಾಡ್ಕೋಬೇಕು. ಇಷ್ಟೊಂದು ಸರ್ಕಾರ ನಮಗಾಗಿ ಖರ್ಚು ಮಾಡಕತ್ತಬೇಕು, ಅವರ ಒಂದು ಶಿಕ್ಷಣ ಚೆನ್ನಾಗಿ ಆದರೆ ನಮ್ಗೆ ಒಳ್ಳೆಯದು ಅನ್ನೋದನ್ನು ನಾವು ತಿಳ್ಕೊಂಡು ಆ ರೀತಿಯಾಗಿ ನೀವು ಸಹಕಾರ ಕೊಡಬೇಕು. ಶಿಕ್ಷಕರು ನೋಡ್ರಿ, ನೀವು ಏನು ಮಾಡ್ಬೇಕು, ನಿಮ್ಮ ಮಕ್ಕಳು ದಿನ ಶಾಲೆಗೆ ಬರ್ತಾರಲ್ಲ ಅನ್ನೋದು ನೋಡ್ಬೇಕು, ಗಮನಿಸು ಮೊದಲ. ನೋಡಿ, ಈಗ ಈ ಶಾಲೆ 74 ಮಕ್ಕಳು ಅದಾವು. ಈ ಶಾಲೆಯಲ್ಲಿ 74 ಮಕ್ಕಳು ದಾಖಲಾತಿ ಭಾಳ ಕಡಿಮೆ. ಹಿಂದೊಂದು ಕಾಲದಲ್ಲಿ 500 600 ಮಕ್ಕಳು ಅಂತ ಶಾಲೆ ಇದು, ಸಣ್ಣ ಮಕ್ಕಳ ಶಾಲೆ. ಗೊತ್ತಿರ್ಬೇಕು ನಿಮ್ಗೆ ವಯಸ್ಸಾದವ್ರಿಗೆ, 500 600 ಮಕ್ಕಳು ಇದ್ವಿ ಶಾಲೆಯಲ್ಲಿ. ಈಗ ಕೇವಲ 74 ಮಕ್ಕಳು ಅದಾವು. 800 ಮಕ್ಕಳು ಅಂತ 98, 99, 2000, 2002 ಇಸ್ವಿಯಾಗ 800 ಮಕ್ಕಳು ಇದ್ವು ಅಂದ್ರೆ 800. ಈಗ ನೋಡ್ರಿ, ಬರೇ 10% ಮಕ್ಕಳು ಉಳ್ದಾವು. ಅಂದ್ರೆ ಇಷ್ಟೆಲ್ಲ ಯಾಕೆ ಕಾರಣ ಅಂದ್ರೆ ಸರ್ಕಾರಿ ಶಾಲೆಗಳ ಬಗ್ಗೆ ನಮಗೆ ನಿರ್ಲಕ್ಷ್ಯ ಇರೋದ್ರಿಂದ, ಇಲ್ಲಿ ಸರಿಯಾಗಿ ಶಾಲೆ ಇಲ್ಲ ಅನ್ನುವಂಥ ಭಾವನೆ ನಮ್ಗೆ ಇರೋದ್ರಿಂದ. ನೋಡ್ರಿ, ಸರ್ಕಾರಿ ಶಾಲೆಯಲ್ಲಿ ಓದ್ದವರೇ ಮುಂದೆ ಹೋಗೋದು ನಿಜವಾಗಿಯೂ ಕೂಡ. ಯಾವ ಪ್ರೈವೇಟ್ನಲ್ಲಿ ಓದಿದ್ರೆ ಮುಂದೆ ಹೋಗಲ್ಲ. ಅರ್ಥ ಮಾಡ್ಕೋರಿ ನೀವು. ಅದಕ್ಕಾಗಿ ನೀವೇನು ಮಾಡಬೇಕು, ನಮ್ಮ ಶಾಲೆಯಲ್ಲಿ ನೋಡ್ರಿ ಎಲ್ಲಾ ರೀತಿಯ ಸೌಲಭ್ಯ ಅದ. ನೋಡಿ, ಆ 74 ಮಕ್ಕಳಿಗೆ 5 ಮಂದಿ ಟೀಚರ್ ಅದಾರ. ಈ ಶಾಲೆಯಾಗ 74 ಮಕ್ಕಳದಾವು, 5 ಮಂದಿ. ಇನ್ನು ಇವತ್ತ ಪ್ರಶಸ್ತಿ ಸಮಾರಂಭ ಮಾಡಿದೀವಿ. ಅದಕ್ಕಾಗಿ ನೀವು ಪಾಲಕರಾದವರು ನಮ್ಗೆ ಎಷ್ಟು ಜವಾಬ್ದಾರಿ, ನಮ್ಗಿಂತ ಹೆಚ್ಚು ಜವಾಬ್ದಾರಿ ನಿಮಗೂ ಐತಿ. ನಿಮ್ಮ ಮಕ್ಕಳನ್ನ ನೀವು ಸರಿಯಾಗಿ ಒಂದು ಒಳ್ಳೆಯ ರೀತಿ ಒಂದು ಉದ್ಯೋಗ, ಒಳ್ಳೆಯ ಸ್ಥಾನಮಾನ ಹೋದ್ರೆ ನಿಮ್ಗೆ ಖುಷಿ ಇರ್ತದೆ. ನಾವೇನೋ ನಮ್ಮ ಜವಾಬ್ದಾರಿ ಅದ ಮಾಡ್ತೀವಿ, ನಿಮ್ಗೆ ಖುಷಿ ಇರ್ತದ. ನಿಮ್ಮ ಜೀವನದಲ್ಲಿ ನಿಮ್ಮ ಮನೆಗೆ ಅವ್ರು ಬೆಳಕಲ್ಲ. ಅದಕ್ಕಾಗಿ ಆ ಒಂದು ಎಲ್ಲ ವಿಷಯ ಅರ್ಥ ಮಾಡಿಕೊಂಡು ನೀವು ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ಹೆಚ್ಚೆಚ್ಚಿಗೆ ಮಕ್ಕಳಿಗೆ ಮನೆಗೆ ಹೇಳಬೇಕು. ನೀವು ಎಲ್ಲರೂ ಸರ್ಕಾರ ಹೆಸರು ಅಂತ ಹೇಳಬೇಕು. ಇವತ್ತು 74 ಇದ್ದು ಮುಂದೆ ವರ್ಷ 120 ಆಗಬೇಕು.
120 ಮಕ್ಕಳಿಗೆ ಶಾಲೆ ಅಡ್ಮಿಷನ್ ಆದವು ಅಂತಂದ್ರೆ ಅದೇನಾಗ್ತದ, ಶಾಲೆ ಅಭಿವೃದ್ಧಿ ಆದಂಗ. ಆದಷ್ಟು ಹೋದ ವರ್ಷ ಇಲ್ಲಿ 87 ಮಕ್ಕಳಿದ್ದು, ಇದೇ ಹೆಣ್ಣು ಶಾಲೆ ಒಳಗೆ 74 ಬಂದವು, 13 ಮಕ್ಕಳು ಕಡಿಮೆ ಆಗ್ಯಾವ, ಹೆಚ್ಚಾಗ್ಬೇಕು 13 ಮಕ್ಕಳು ಅಂದ್ರೆ ಅದು ಅಭಿವೃದ್ಧಿ ಆದಂಗ. ಅದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಈ ಶಾಲೆ ಉಳಿಸ್ಬೇಕಾಗಿತ್ತಂದ್ರ ನೀವು ಪ್ರಯತ್ನ ನಿಮ್ಮ ಓಣ್ಯಾಗ ಮಂದಿಗೆ ಹೇಳಬೇಕು, ನೋಡ್ರಿ ಒಳ್ಳೆಯ ಶಾಲೆ ಅದ, ಎಲ್ಲ ಸೌಲಭ್ಯ ಅದ, ಸರಿಯಾಗಿ ಕಲಿಸ್ತಾರ, ನೀವು ಶಾಲೆ ಹೆಸರು ಹಚ್ಚ್ರಿ, ಹೋಗ್ರಿ, ಕಳಿಸ್ರಿ ಅಂತ ಹೇಳಿದ್ರಿ ಅಂದ್ರೆ ನಿಜವಾಗಿಯೂ ಕೂಡ ಏನಾಗ್ತದ, ಒಳ್ಳೆಯ ಒಂದು ಶಾಲಾ ವಾತಾವರಣ ಆಗ್ತದೆ. ಅದಕ್ಕಾಗಿ ಆ ವಿಚಾರವನ್ನು ತಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಈ ಸಂದರ್ಭದಲ್ಲಿ ನಮಗೆ ಈ ನಮ್ಮ ಗುರು ಅಣ್ಣವರ ಬಗ್ಗೆ ಸನ್ಮಾನವನ್ನು ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂದರೆ, ಅವರು ವಿಜಯಪುರ ಜಿಲ್ಲಾ ಹಿಂದುಳಿದವರ 46 ಜಾತಿಗಳ ಹಿಂದುಳಿದ ವರ್ಗಗಳ ನಾಮನಿರ್ದೇಶಿತ ಸರ್ಕಾರಿ ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕಾಗಿ ಅವರು ಈ ನಮ್ಮ ಸ್ಥಳೀಯ 7 ನಂಬರ್ ಶಾಲೆ ಅಧ್ಯಕ್ಷರು ಕೂಡ SDMC. ಅದಕ್ಕಾಗಿ ನಮ್ಮ ಶಾಲೆಯವರೇ ಒಬ್ಬರು ಈ ಒಂದು ಹಿಂದುಳಿದ ವರ್ಗಗಳ ಒಂದು 46 ಜಾತಿಗಳ ಹಿಂದೂ ವರ್ಗಗಳ ಒಂದು ಸಮಿತಿಗೆ ನಾಮನಿರ್ದೇಶನಗೊಂಡು ಸರ್ಕಾರದಿಂದ ನಾಮನಿರ್ದೇಶನಗೊಂಡದಕ್ಕಾಗಿ ನಾವು ಅವರಿಗೆ ಸನ್ಮಾನ ಮಾಡಿದ್ದೀವಿ. ಅಂತ ಅವ್ರು ಒಳ್ಳೆಯ ಒಂದು ಚಟುವಟಿಕೆಗಳು ಆಕ್ಟಿವ್ ಆಗಿದ್ದಾರೆ, ಅವರು ಭಾಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಮತ್ತು ಶಾಲೆ ಬಗ್ಗೆ ಒಳ್ಳೆಯ ಒಂದು ಕನಸನ್ನು ಕಂಡಿದ್ದಾರೆ. ನೋಡ್ರಿ, ಮುಂದಿನ ದಿನಮಾನಗಳಲ್ಲಿ ಒಂದು ಬೋರ್ ಹಾಕ್ಸ್ಬೇಕಂತ ವಿಚಾರ ಮಾಡಿದ್ದಾರೆ, ಜರ್ಕಿನ್ ಬೋರ್ ಹಾಕ್ಸ್ಬೇಕಂತ ಪ್ರಯತ್ನ ಮಾಡಾಕಿದ್ದಾರೆ. ಒಂದು ಬೋರ್ ಹಾಕ್ಸಿದ್ರೆ ಮಕ್ಕಳಿಗೆ ನೀರು ಕುಡ್ಲಿಕ್ಕೆ ಅನುಕೂಲ ಆಗ್ತದೆ. ಆ ವಿಚಾರದಲ್ಲಿ ಅವರು ಪ್ರಯತ್ನ ಮಾಡಲಿ. ಒಳ್ಳೆಯ ಒಂದು ಎಲ್ಲರ ಒಂದು ಸಹಾಯ ಸಹಕಾರ ಈ ಶಾಲೆಗಳಿಗೆ ಸಿಕ್ಕರೆ ಒಳ್ಳೆಯ ರೀತಿ ಶಾಲೆ ಆಗಲಿ, ತಾವೆಲ್ಲರೂ ಸಹಕಾರ ಕೊಡ್ತೀರಿ ಅಂತ ಆಶಯ ಮಾಡಿ ಮತ್ತು ಈ ಮಕ್ಕಳ ಶಿಕ್ಷಣಕ್ಕಾಗಿ ತಾವೆಲ್ಲರೂ ಪ್ರಯತ್ನ ಮಾಡಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಕರೆಸಿ ಈ ವೇದಿಕೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ತಾವೆಲ್ಲರಿಗೆ ವಂದಿಸಿ, ನಿಮ್ಮೆಲ್ಲರಿಗೆ ವಂದಿಸಿ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಘನ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಕೊಡ್ತಾ ಬಂದಿದೆ. ಈ ಸರ್ಕಾರಿ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಸಾಕಷ್ಟು ಯೋಜನೆಗಳನ್ನು ಕೊಡ್ತಾ ಇದೆ. ಯಾವುದೇ ರೀತಿಯ ಅನುಕೂಲ ಆಗಲಿ ಮಕ್ಕಳಿಗೆ, ಬಡ ಮಕ್ಕಳು ಇಲ್ಲಿ ಶಾಲೆ ಕಲಿತಿರ್ತಾರೆ, ಅವರಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಒಂದು ಜೊತೆ ಸಮವಸ್ತ್ರ ಹೋಗಿ ಎರಡು ಜೊತೆ ಸಮವಸ್ತ್ರ, ಶೂಸು, ಸಾಕ್ಸು, ಆಮೇಲೆ ಬಿಸಿ ಊಟ, ಹಾಲು, ಆಮೇಲೆ ಉಚಿತ ಪಠ್ಯಪುಸ್ತಕ, ಆಮೇಲೆ ಮತ್ತು ಈಗ ಅಷ್ಟು ಅಲ್ಲದೆ ನಮ್ಮ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ಏನೋ ಅಪಘಾತ ಆದ್ರೆ, ಅವ್ರಿಗೇನೋ ತೊಂದರೆ ಬಂದ್ರೆ, ಮುಂದಿನ ಒಂದು ಭವಿಷ್ಯಕ್ಕಾಗಿ, ಅವರ ಉಜ್ವಲ ಭವಿಷ್ಯಕ್ಕಾಗಿ ಏನೂ ಆಗದೇ ಇರಲಿ, ಅವ್ರ ರಕ್ಷಣೆ ಇರಲಿ ಅಂತ ಉದ್ದೇಶದಿಂದ ಒಂದು ಗುಂಪು ಯೋಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗಾಗಲೇ ಅಲ್ಲಿ ಮೊನ್ನೆ ಸ್ಟೇಡಿಯಂ ಒಳಗೆ ಮಾಡಿದ್ದಾರೆ. ಅದೇ ಆ ಒಂದು ಯೋಜನೆನ ಎಲ್ಲ ಮಕ್ಕಳಿಗೆ ಅಲ್ಲಿ ಕೊಡೋಕೆ ಸಾಧ್ಯ ಇಲ್ಲ, ಆಯಾ ಶಾಲೆಗಳಿಗೆ ಒಪ್ಪಿಸಿದ್ದಾರೆ. ನಾವು ಈ ನಮ್ಮ ಮಕ್ಕಳಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ, ಪಾಲಕರ ಸಮ್ಮುಖದಲ್ಲಿ ಆ ಒಂದು ಸರ್ಟಿಫಿಕೇಟ್ಗಳನ್ನು ಒಪ್ಪಿಸ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸರ್ಕಾರಿ ಸೌಲಭ್ಯಗಳು ಸಾಕಷ್ಟು ಅದಾವ. ಅವನ್ನ ಸರಿಯಾಗಿ ಬಳಕೆ ಮಾಡ್ಕೋಬೇಕು. ನೀವು ಬಳಕೆ ಮಾಡ್ಕೊರಿ, ಎಲ್ಲ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳಿಸ್ರಿ ಅನ್ನೋಂಥ ಉದ್ದೇಶ. ಸರ್ಕಾರಿ ಶಾಲೆ ಕಳಿಸಿದ್ರೆ ಹಲವಾರು ಅನುಕೂಲತೆಗಳದಾವ. ಒಂದು ಫೀ ಇಲ್ಲ, ಕಾಲೇಜ್ ಮಕ್ಕಳಿಗೆ ಫೀ ಇಲ್ಲ, ಆಮೇಲೆ ಸರಿಯಾದ ಶಿಕ್ಷಣ ಸಿಗ್ತದ. ಇಲ್ಲಿ ಸಾಕಷ್ಟು ನುರಿತ ಶಿಕ್ಷಕರು ಅದಾರ. ನಿಮ್ಮ ಓಣಿ ಒಳಗೆ ಆಜು ಬಾಜುಕಿನ ಜನರಿಗೆ, ನಿಮ್ಗೆ ಎಲ್ಲ ಪರಿಚಯ ಇದ್ದ ಮಂದಿಗೆ ಹೇಳ್ರಿ. ಹೇಳಿ ನಮ್ಮ ಸರ್ಕಾರಿ ಶಾಲೆಗೆನ ಮಕ್ಕಳಿಗೆ ಹಾಕ್ರಂತ ಹೇಳ್ರಿ. ನೀವು ಕೂಡ ದಿನಂಪ್ರತಿ ಶಾಲೆಗೆ ಯಾರು ಬಿಡ್ಲಾರ್ದಂಗೆ ನೋಡ್ಕೋರಿ. ಆ ಶಾಲೆಗೆ ಬರಲಿ ಮಕ್ಕಳು, ಶಿಸ್ತಿನಿಂದ ಬರಲಿ. ಅದೇ ರೊಕ್ಕ ಕೊಟ್ಟು ನೀವು ಪ್ರೈವೇಟ್ ಹಾಕ್ತಿರಲ್ಲ, ಅಲ್ಲಿ ಎಷ್ಟು ಶಿಸ್ತಾಗಿ ಕಳಿಸ್ತೀರಿ. ಇಲ್ಲಿನೂ ಕೂಡ ನಮ್ಮ ಸರ್ಕಾರಿ ಶಾಲೆಗೂ ಕೂಡ ಶಿಸ್ತಿನಿಂದ ಬೂಟ್ ಶೂಸ್ ಹಾಕಿ ಮತ್ತು ಸಮವಸ್ತ್ರ ಹಾಕಿಸಿ ಅವರಿಗೆ ತಲೆಗೆ ಶಿಸ್ತು ಬಾಚಿ ಕಳ್ಸೋದು ಬರ್ರಿ. ಈ ಒಂದು ವಿನಂತಿಯನ್ನು ನಾನು ಇಲ್ಲಿ ಎಲ್ಲ ಪಾಲಕರಿಗೆ ಇವು ವಿನಂತಿ ಮಾಡ್ಕೊತೀನಿ. ಸರಿಯಾಗಿ ಕಳಿಸ್ರಿ, ಶಾಲೆ ತಪ್ಪಿಸ್ ಹಚ್ಚಬೇಡ್ರಿ. ಈ ಒಂದು ಮತ್ತು ಹಲವಾರು ಯೋಜನೆಗಳನ್ನು, ಆ ಚಟುವಟಿಕೆಗಳಲ್ಲಿ ಕೆಲವು ಮಕ್ಕಳು ಭಾಗವಹಿಸಿ ಬಹುಮಾನಗಳನ್ನು ಪಡೆದಾರೆ. ಆ ಬಹುಮಾನಗಳ ವಿತರಣೆ ಕೂಡ ನಮ್ಮಲ್ಲಿ ಈಗ ಸ್ಟಾರ್ಟ್ ಆಗ್ತದೆ, ಅದನ್ನು ವಿತರಣೆ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪಾಲಕರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಅನುವು ಮಾಡಿಕೊಡುತ್ತೇನೆ. ಜೈ ಹಿಂದ್.
ಇದು ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ 8 ಶಾಪೇಟಿ. ಇಲ್ಲಿ ಇವತ್ತು ನಮ್ಮೊಂದು SDMC ಪಾಲಕರ ಹಾಗೂ ಪೋಷಕರ ಸಭೆಯನ್ನು ಕರೆಯಲಾಗಿತ್ತು. ಮತ್ತು ನಗರ ವಲಯದ ಸನ್ಮಾನ್ಯ ಶಾಸಕರಾದಂಥ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಸಾಹೇಬರು ಸರ್ಕಾರಿ ನಮ್ಮ ಒಂದು ನಗರ ವಲಯದಲ್ಲಿ ಓದ್ತಾ ಇರುವಂಥ ಎಲ್ಲ ಒಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಗುಂಪು ವಿಮಾ ಯೋಜನೆಯನ್ನು ಸಿದ್ದಶ್ರೀ ಬ್ಯಾಂಕಿನ ಸಹಕಾರದೊಂದಿಗೆ ಅವರು ಜಾರಿಗೊಳಿಸಿದ್ದಾರೆ. ಆ ನಿಮಿತ್ತ ಇವತ್ತು ಕೂಡ ನಮ್ಮ ಶಾಲೆಯಲ್ಲಿ ಈಗ 8/1/2025ರಂದು ನಾವು ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ ಉದ್ಘಾಟನೆಯನ್ನು ಮಾನ್ಯ ಶಾಸಕರು ಮಾಡಿದರು. ಅದರ ಒಂದು ನಿಮಿತ್ತ ಎಲ್ಲ ಮಕ್ಕಳು ಸಾಂಕೇತಿಕವಾಗಿ ನಾವು ಒಂದು 100 ಮಕ್ಕಳಿಗೆ ನಗರ ವಲಯದಲ್ಲಿ ವಿತರಣೆ ಮಾಡಿದ್ದೀವಿ. ಆದರೆ ಇವತ್ತು ಆ ಎಲ್ಲ ಮಕ್ಕಳಿಗೆ ಅವರ ಹೆಸರನ್ನು ಬರೆದು ಎಲ್ಲ ಪಾಲಕರ ಒಂದು ಸಮಕ್ಷಮ ಇವತ್ತು ಈ ಎಲ್ಲ ಮಕ್ಕಳಿಗೂ ಕೂಡ ಆ ಒಂದು ಗುಂಪು ವಿಮಾ ಯೋಜನೆಯ ಸರ್ಟಿಫಿಕೇಟ್ಗಳನ್ನು ಇವತ್ತು ನಾವು ಹಂಚಿದ್ದೀವಿ. ಎಲ್ಲ ಶಾಲೆಯ ಒಂದು SDMC ಅಧ್ಯಕ್ಷರು, SDMC ಸದಸ್ಯರುಗಳು ಹಾಗೂ ಪಾಲಕರ ಒಂದು ಕರೆಸಿ ಅವರಿಗೆ ಆ ಒಂದು ಮಕ್ಕಳ ಫಲಾನುಭವಿ ಮಕ್ಕಳಿಗೆ ಸರ್ಟಿಫಿಕೇಟ್ಗಳನ್ನು ವಿತರಿಸುವಂಥ ಕೆಲಸವನ್ನು ಮಾಡಿದ್ದಾರೆ.
ಎಷ್ಟು ವಿದ್ಯಾರ್ಥಿಗಳಿಗೆ ಇವತ್ತು ಇದು ಮಾಡಿದ್ದಾರೆ?
ಈ ಶಾಲೆಯಲ್ಲಿ ಒಟ್ಟು 74 ಮಕ್ಕಳು.
ಹಾಂ ಸರ್.
74 ಮಕ್ಕಳಿಗೆ ಇವತ್ತು ಈ ಒಂದು ಸರ್ಟಿಫಿಕೇಟ್ಗಳನ್ನು ಕೊಡುವಂಥ ಕೆಲಸವನ್ನು ಇವತ್ತು ನಾವು ವಿತರಿಸಿದ್ದೀವಿ.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಹಾದೇವ್ ಆಲಾಳ್ ಅಂತ, ಸಮೂಹ ಸಂಪನ್ಮೂಲ ವ್ಯಕ್ತಿ, KGS number 1, Gandhi Chowk.
ನಾನು KGMPS number 8 Shapete Vijayapura ಶಾಲೆ. ಇಲ್ಲಿ 74 ವಿದ್ಯಾರ್ಥಿಗಳು ದಿನನಿತ್ಯ ಅಭ್ಯಾಸ ಮಾಡ್ತಿದ್ದಾರೆ. ಇದು ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆ ಅಂತಂದ್ರೆ ಬಹಳಷ್ಟು ಜನ ಇದು ಸರಿಯಾಗಿ ಹೇಳಂಗಿಲ್ಲ, ಪಾಠ ಮಾಡಂಗಿಲ್ಲ ಅನ್ನುವಂಥ ಒಂದು ಇದು ಇರ್ತದ, ಪ್ರತೀತಿ ಇದ ಜನರಲ್ಲಿ. ಅದು ಹೋಗ್ಬೇಕು. ಆಮೇಲೆ ಸರ್ಕಾರಿ ಶಾಲೆ ಎಲ್ಲಾ ಶಿಕ್ಷಕರು ಕ್ವಾಲಿಟಿ ಶಿಕ್ಷಕರು ಇರ್ತಾರ, ಸರಿಯಾಗಿ ಬೋಧನೆ ಮಾಡ್ತಾರ. ಆಮೇಲೆ ಸರ್ಕಾರಿ ಶಾಲೆ ಸಾಕಷ್ಟು ಸೌಲಭ್ಯಗಳ ಉಂಟು ಇಲ್ಲಿ. ಎಲ್ಲಾ ಮಕ್ಕಳಿಗೂ ಸರ್ಕಾರದಿಂದ ಅನೇಕ ಸೌಲಭ್ಯಗಳನ್ನ ಕೊಡಮಾಡ್ತದ. ಆ ಒಂದು ಪ್ರಯೋಜನವನ್ನು ಎಲ್ಲಾ ನಮ್ಮ ಸಾರ್ವಜನಿಕರು ಪಡ್ಕೊಂಡು ಸದುಪಯೋಗ ತಗೋಬೇಕು. ಮಕ್ಕಳಿಗೆ ಸರ್ಕಾರಿ ಶಾಲೆ ಕಳಿಸ್ಬೇಕು. ಯಾವುದಕ್ಕೂ ಸರ್ಕಾರಿ ಶಾಲೆ ಹಿಂದಿಲ್ಲ, ಎಲ್ಲದಕ್ಕೂ ಸರ್ಕಾರಿ ಶಾಲೆ ಮುಂದು. ಸರ್ಕಾರಿ ಶಾಲೆಯ ಬಗ್ಗೆ ಕೀಳ ಭಾವನೆ ಬೇಡ. ಒಳ್ಳೆಯ ಸರ್ಕಾರಿ ಶಾಲೆ ಒಳ್ಳೆಯದು. ಸರ್ಕಾರಿ ಶಾಲೆ ನಮ್ದು, ನಮ್ಮ ಒಂದು ಓಣಿಯ ಸರ್ಕಾರಿ ಶಾಲೆ ಹೆಮ್ಮೆಯ ಶಾಲೆ ಅಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಪಾಲಕರು ಸರ್ಕಾರಿ ಶಾಲೆಗೆನೆ ಹಚ್ಚ್ರಿ. ಸರ್ಕಾರಿ ಶಾಲೆಯಲ್ಲಿ ಸಾಕಷ್ಟು ಸೌಲಭ್ಯಗಳದ, ಅದನ್ನ ಪಡ್ಕೋರಿ. ಸರ್ಕಾರಿ ಶಾಲೆಯ ಒಂದು ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಉಣಬಡಿಸ್ರಿ ಅಂತ ಹೇಳಿ ಈ ಮಾತು ಸಂದರ್ಭ. ಇವತ್ತು ನಮ್ಮ ಶಾಲೆಯಲ್ಲಿ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಶ್ರೀ ಬಸನಗೌಡ ಯತ್ನಾಳ್ ಪಾಟೀಲ್ ಅವರು ಒಂದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಗುಂಪು ವಿಮಾ ಯೋಜನೆಯನ್ನ ನೀಡಿದ್ದಕ್ಕಾಗಿ ಆ ಒಂದು ಉದ್ದೇಶವನ್ನ ಮಕ್ಕಳಿಗೆ ಎಲ್ಲಾ ಮಕ್ಕಳಿಗೂ ಪಾಲಕರ ಸಮ್ಮುಖದಲ್ಲಿ ಆ ಒಂದು ಪ್ರಮಾಣ ಪತ್ರಗಳನ್ನ ನಾವು ವಿತರಣೆ ಮಾಡಿದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇವತ್ತು. ಆ ಒಂದು ಸಮ್ಮುಖದಲ್ಲಿನೇ ಎಲ್ಲರಿಗೂ ನಾವು ಪ್ರಮಾಣ ಪತ್ರಗಳನ್ನು ನೀಡಿದ್ದೇವೆ.
ಎಷ್ಟು ಮಂದಿ ಕೊಟ್ಟಿರಿ ಮೇಡಮ್ ಇವತ್ತು ವಿದ್ಯಾರ್ಥಿಗಳು?
ನಮ್ಮ ಶಾಲೆಯಲ್ಲಿ 74 ಜನ ವಿದ್ಯಾರ್ಥಿಗಳಿದ್ದಾರೆ. ಆ ಎಲ್ಲಾ ಮಕ್ಕಳಿಗೂ ಪಾಲಕರ ಸಮ್ಮುಖದಲ್ಲಿ ಪ್ರಮಾಣ ಪತ್ರಗಳನ್ನು ನೀಡಿದ್ದೇವೆ.
ಎಷ್ಟರಿಂದ ಎಷ್ಟರ ತನಕ ಅದಾರ ಸರ್ ಮೇಡಮ್ ಇಲ್ಲಿ ಸ್ಕೂಲು?
1ರಿಂದ 7ನೇ ತರಗತಿವರೆಗೆ ನಮ್ಮ ಶಾಲೆಯಲ್ಲಿ ಮಕ್ಕಳು ಅಭ್ಯಾಸ ಮಾಡ್ತಿದ್ದಾರೆ.
Thank you.
ನಿಮ್ಮ ಹೆಸರು?
ನಾನು KGMPS number 8 ಶಾಲೆ ಶಾಪೇಟ್ ಶಾಲೆ ಮುಖ್ಯ ಗುರುಮಾತೆ ಶ್ರೀಮತಿ RM Kudgi ಅಂತ.
ಮೇಡಮ್, ಹೈಟ್ ಆಗ್ಬೇಕ್ರಿ ನೀವೆಲ್ಲ. ನೀವು ಈ ಕಡೆ ಇನ್ನೊಂದ್ ಸ್ವಲ್ಪ ನಿಂತ್ರಿ ಮೇಡಮ್. ನೀವು ಕಾಣಂಗಿಲ್ರಿ ಯಾರು. ಇಲ್ಲಿ ಕೈ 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 ಮಾಡಿ ಕೆಳಗೆ ನೀವು. ಹಾ, ಅಷ್ಟೇ ಅಷ್ಟೇ, ಸ್ವಲ್ಪ ಬಾ ಹೈಟ್ ಮಾಡಬೇಡ್ರಿ.
Madam, madam.
Sonu, ಹಿಂಗಿಡಿ ಹಿಂಗೆ. ಅವಿ ಹೆಂಗಿಡ್ದಾವ? ಹಾ, ಫೋಟೋ ಹೊಡಿ ಹಂಗೆ. ಇಲ್ಲ, ವೈಡ್, ಫುಲ್ ವೈಡ್ ಬಂದು ಹೊಡಿ.
ಬೇಡ್ರಿ ಮೇಡಮ್.
ಸಾಕು.